ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು incubator ಆದರೆ ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರು. ಅಂದರೆ ಇವ್ರು ತಯಾರು ಮಾಡಿ ಇವರೇನೆ ಸೇಲ್ ಮಾಡ್ತಾ ಇರೋದು. ಇವರೇ ತಯಾರು ಮಾಡ್ತಾರೆ ಇನ್ಕ್ಯುಬೇಟರ್ನಾದರೆ. ಇವ್ರ ಹತ್ರ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ incubator ಆದರೆ ಸೇಲ್ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಬಂದುಬಿಟ್ಟು ಎರಡು ಥರದ incubator ಆದರೆ ಸಿಗುತ್ತಂತೆ. ಒಂದು ಬಂದುಬಿಟ್ಟು 50 ಅಂದರೆ 50 ಮೊಟ್ಟೆದು, ಇನ್ನೊಂದು ಬಂದುಬಿಟ್ಟು 100 ಮೊಟ್ಟೆ ಇರ್ತಕ್ಕಂಥ ಇಂಕ್ಯುಬೇಟರು. ಇವರು ಬಂದುಬಿಟ್ಟು ಶಿವಮೊಗ್ಗ ಅಂತೆ. ಅಲ್ಲಿಂದ ಆದ್ರೆ ಈ incubator ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇವರು ಡೆಲಿವರಿ ಸಹ ಕೊಡ್ತಾರಂತ ನೋಡಿ. ಇದ್ರ ಬಗ್ಗೆ ಮಾಹಿತಿ ಅವರೇ ಹೇಳ್ತಿದ್ದಾರೆ, ಕೇಳಿ.
ಸರ್, ನಾವು ರೈತರಿಗೆ ಯೂಸ್ ಆಗಲಿ ಅಂತಲೇ ಮಾಡ್ತಿರೋದೇ ಎರಡೇ ಮಾಡಲ್ ಸರ್. ಒಂದು 50 ಎಗ್ಗಿಂದ ಬರುತ್ತೆ, ಇನ್ನೊಂದು 100 ಎಗ್ಗಿಂದ ಬರುತ್ತೆ. ಸೊ 50 ಎಗ್ಗು 100 ಎಗ್ ಬಂದ್ಬಿಟ್ಟು ಸೇಮ್ ಬಾಡಿನೇ ಬರುತ್ತೆ ಸರ್. ಬಟ್ ಒಳಗಡೆ ಏನು ಚೇಂಜ್ ಆಗುತ್ತೆ ಅಂದರೆ ಫ್ಯಾನ್ ಚೇಂಜ್ ಆಗುತ್ತೆ. ಅದ್ರ ಜೊತೆಗೆ ಮತ್ತೆ ಬಾಡಿ ಈ HDP ಬಾಡಿನೇ ಯೂಸ್ ಮಾಡ್ತಿರೋದು, ಅದರದ್ದು ಒಂದು ಸೈಜ್ ಒಂದು ಚೇಂಜ್ ಆಗುತ್ತೆ. ಬಿಟ್ಟರೆ ಆಲ್ಮೋಸ್ಟ್ ನಾವು ಮಷಿನರಿ ಯೂಸ್ ಮಾಡಿರೋದು ಅದರಲ್ಲೂ ಅಷ್ಟೇ, ಇದರಲ್ಲೂ ಅಷ್ಟೇ. ಬಟ್ 100 ಎಗ್ಗಲ್ಲಿ ಸ್ವಲ್ಪ ಫ್ಯಾನಿನ ಕೆಪಾಸಿಟಿ ಮತ್ತು ಬಲ್ಪಿನ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ, 50ಯಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. But no compromise in quality, quality both are same. 50 ಎಗ್ಗಲ್ಲಿ ಏನು ಮಾಡ್ತೀವಿ ಅದು ಸೇಮ್ ಇದೆ, ಬಟ್ ಇದ್ರ 100ಅಲ್ಲಿ ಏನಿದೆಯೋ ಅದು ಸೇಮೇ ಇದೆ. ನಿಮಗೆ ಬಲ್ಬ್ ಮಾತ್ರ ಸರ್, ಈಗ 50 ಕ್ಯಾಂಡಲ್ ಬಲ್ಬ್ ಅಂದರೆ ಗೊತ್ತಲ್ವಾ, ಅದು ಪದೇ ಪದೇ ಅದು ಆ್ಯಕ್ಚುಲಿ 37.7 ಹೈ ಟೆಂಪ್ರೇಚರ್ ಇಟ್ಟಿದ್ದೀನಿ ಲಾಕ್ ಮಾಡಿರೋದು, ಮತ್ತು 37.0 ನಾರ್ಮಲ್ ಮಿನಿಮಮ್ ಬರುತ್ತೆ. ಅದು ಆ್ಯಕ್ಚುಲಿ ಪದೇ ಪದೇ 37.0 ಇಂದ ಕಡಿಮೆ ಬಂದ ತಕ್ಷಣ ಆಟೋಮೆಟಿಕ್ ಬಲ್ಬ್ ಆನ್ ಆಗುತ್ತೆ. ಮತ್ತು ನಾವು ಯೂನಿಟು ಕರೆಂಟ್ ಬಿಲ್ ನೀವು ಆಲ್ರೆಡಿ ಯೂಸ್ ಮಾಡಿರೋದನ್ನ ನಿಮಗೆ ಗೊತ್ತಿದೆ, ನಮಗೂ ಏನು ಜಾಸ್ತಿ ಬಂದಿಲ್ಲ. ಆ್ಯಕ್ಚುಲಿ ಅದು ಈಕೋ ಫ್ರೆಂಡ್ಲಿನೇ ಇದೆ ಕರೆಂಟ್ ಬಿಲ್ಲು ಕೂಡ, ಯಾಕಂದರೆ ಅದು ಪದೇ ಪದೇ ಆನು ಆಫ್ ಆಗ್ತಿರುತ್ತಲ್ಲ. ಸೊ ಮತ್ತು ನಾನು ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ನಿಮಗೆ ಒಳಗಡೆ ಒಂದು ಟ್ರೇ ಬರುತ್ತೆ ಸರ್, ಅದು ನಿಮಗೆ ನೀರು ಬಂದ್ಬಿಟ್ಟು ನೀವು ಹೊರಗಡೆಯಿಂದನೇ ಹಾಕ್ಬೋದು. ಪದೇ ಪದೇ ನೀವು ಟ್ರೇ ಎತ್ತಬೇಕು ಮತ್ತೆ ಹಾಕಬೇಕು ಆ ಥರ ನೆಸೆಸಿಟಿ ಇಲ್ಲ. ನೀವು ಜಸ್ಟ್ ಹೊರಗಡೆಯಿಂದನೇ ಔಟ್ಲೆಟಿಂದನೇ ನೀರು ಹಾಕ್ಬೋದು. ಈ ಹ್ಯುಮಿಡಿಟಿಗೆ ನೀರು ಸ್ಟೀಮ್ ಆಗುತ್ತಲ್ವಾ, ಸೊ ಅದರಿಂದ ನೀವು ಒಳಗಡೆಯಿಂದನೇ ಕಡಿಮೆ ಇದು ಮಾಡ್ಕೋಬೋದು. ಮತ್ತು ಅದು ಬಿಟ್ಟರೆ ಮೋಟರು ಅಷ್ಟೇ, ಮೋಟರು ಒಳ್ಳೆ ಕ್ವಾಲಿಟಿದೇ ಹಾಕಿದ್ದೀನಿ. ಅದ್ರ ಜೊತೆಗೆ ಅದು ಅಷ್ಟೇ ನಿಮಗೆ 2 ಅವರಿಗೆ 2 ಮಿನಿಟ್ಸ್ ರೋಟೇಟ್ ಆಗುತ್ತೆ ಮೋಟರು. ಹಾಂ, ಅದು ನೀವು ಇನ್ನೊಂದು ಏನು ಮಾಡಬೇಕು ಅಂದರೆ ಸರ್, 18 ಡೇಸ್ಗೆ ಮೇಲು ಫಿಮೇಲ್ ಕನೆಕ್ಟ್ ಮಾಡಿರ್ತೀನಿ ಮೋಟ್ರಿಗೆ. ಅದು 18 ಡೇಸ್ ಇಲ್ಲ 19 ಡೇಸಿಗೆ ನೀವು ಡಿಸ್ಕನೆಕ್ಟ್ ಮಾಡಿಬಿಟ್ರೆ ಅದ್ರ ಪಾಡಿಗೆ ಅದು ಮೊಟ್ಟೆ ಇದು ಅಲ್ಲೇ ಹ್ಯಾಚ್ ಆಗುತ್ತೆ. ಆ ಹ್ಯಾಚ್ ಆದಮೇಲೆ ಏನು ಮಾಡಬೇಕು ಅಂದರೆ, ಟ್ರೇನ ಎತ್ಬಿಟ್ಟು ಕೆಳಗಡೆ ಇನ್ನೊಂದು ಟ್ರೇದಲ್ಲಿ ಪಕ್ಕದಲ್ಲಿ ಮರಿಗಳು ಇಟ್ಬಿಟ್ರೆ ಆ್ಯಕ್ಚುಲಿ ಮರಿಗಳು ಅಲ್ಲೇ ಇರುತ್ತೆ. ಬಟ್ ತುಂಬ ಚೆನ್ನಾಗಿದೆ. ನಾನು ನಿಮಗೆ ಫೋಟೋ ಇನ್ನೊಂದ್ಸಲ ಕಳಿಸ್ತೀನಿ ನೋಡಿ ಸರ್.
ಯಾರಿಗಾದರೂ ಬೇಕಿದ್ದರೆ ಅವರಿಗೆ ಕಾಲ್ ಮಾಡಿ. ಇವರು all over India transport delivery ಕೊಡ್ತಾರಂತೆ ನೋಡಿ. ಯಾರಾದರೂ ಬೇಕಿದ್ದರು ನೀವೇ ಹೋಗಿ ನೋಡಿ ತೊಗೊಂಬರ್ರಿ ಸ್ನೇಹಿತರೆ. Thank you.